ನಾನು ನಾನು ತಮ್ಮ ಹತ್ರ ಒಂದು ವಿನಂತಿ ಮಾಡು ಸರ್, ತಾವು ಇಲ್ಲಿಯ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಮುಖ್ಯಮಂತ್ರಿಗಳಿದ್ದಾಗೆ ಉಸ್ತುವಾರಿ ಸಚಿವರು.
ಅದೆಲ್ಲ ಏನು ಹೇಳಕ್ ಹೋಗ್ಬೇಡಿ.
ಅಲ್ಲಲ್ಲ, ಇಲ್ಲಿಯ ಇಲ್ಲಿಯ ಕರ್ನಾಟಕದ ಕರ್ನಾಟಕದಲ್ಲಿದ್ದಲ್ಲ ನೀವು, ನಮಗೆ ನಮಗೆ ನೀವೇ.
ಇಲ್ಲ ಇಲ್ಲ, ಅದು ಇಲ್ಲಿದ್ರು ಅಲ್ಲ, ಇಲ್ಲಿದ್ರು ಅಲ್ಲ.
ಆದ್ದರಿಂದ ಆದ್ದರಿಂದ ತಾವು ಈ ಜಿಲ್ಲೆಯ ಪ್ರತಿಯೊಂದು ಇಲಾಖೆ ಇರ್ಬೋದು, ಪ್ರತಿಯೊಂದು ವಿವಿಧ ಬೇರೆ ಬೇರೆ ನಮ್ಮ ಅಭಿವೃದ್ಧಿಯ ದೃಷ್ಟಿಯಲ್ಲಿ ತಾವು ವಿಶೇಷವಾದ ಆಸಕ್ತಿ ತೆಕ್ಕೊಂಡು ಅದನ್ನು ಮಾಡಿಸ್ಬೇಕು ಸರ್.
ಈಗ ಮುಖ್ಯ
ಸರ್, ಇದಕ್ಕೆ ರಿಟೈರ್ಡ್ ಕೋಚ್ಗಳು ಇರ್ತಾರೆ ಸರ್, ಅವರನ್ನು ಒಂದು ಕಾಂಟ್ರಾಕ್ಟ್ ಬೇಸ್ ಅಲ್ಲಿ ಮಾಡಿ ಸರ್.
ನೋಡಿ, ಡಿ ಸಿ ಅವರು ಏನಾದ್ರು
ಡಿ ಸಿ ಅವರೇ.
ಈಗ ಮುಖ್ಯಮಂತ್ರಿಗಳು ಅಂದ ತಕ್ಷಣ ಭಯ ಬೀಳ್ಬೇಡಿ.
ಇಲ್ಲ, ಅದಲ್ಲ.
ನಮ್ಮ ತಂದೆಯವರು ಮುಖ್ಯಮಂತ್ರಿಯಾಗಿ ರಾಜ್ಯವನ್ನು ಆಳಿದ್ದಾರೆ, ನಾವು ಮುಖ್ಯಮಂತ್ರಿ ಆದ್ರೆ ನಮಗೆ ಖುಷಿ ಇದೆ, ಆ ಖುಷಿ ಇದೆ.
ಆಯ್ತು, ನಮಗೆ ಸಂಬಳ ಇದೆ ಮತ್ತೆ.
ಏನೋ ಒಂದು ಅಭಿಲಾಷೆಯಲ್ಲಿ ಮುಖ್ಯಮಂತ್ರಿ ಇದ್ದಂಗೆ ಅಂತ ಹೇಳಿದ್ರೆ, ದಕ್ಷಿಣ ಕನ್ನಡ ಜಿಲ್ಲೆ ಮುಖ್ಯಮಂತ್ರಿ ಅಂತ ಹೇಳಿದ್ರೆ ರಾಜ್ಯಕ್ಕೂ ಮುಖ್ಯಮಂತ್ರಿ ಆಗ್ಬೋದು. ದಯಮಾಡಿ ಅದಕ್ಕೆ ಭಯ ಬೀಳೋ ಅವಶ್ಯಕತೆ ಇಲ್ಲ.
ನೋಡಿ, ಇದೆಲ್ಲ ಹೇಳಕ್ ಹೋಗ್ಬೇಡಿ. ಯಾಕೆಂದ್ರೆ ಹೇಳಿದ್ರೆ ಇಲ್ಲೆಲ್ಲ ಮೀಡಿಯಾ ಇದೆ. ಸುಮ್ಮನೆ ಆಮೇಲೆ ಬರೆದು ಆಮೇಲೆ ನಾಳೆ ಏನೇನೋ ಆಗ್ತದೆ ಅನಾವಶ್ಯಕವಾಗಿ.
ಜಿಲ್ಲಾಧಿಕಾರಿಗಳು.
ಸರ್, ಈಗ ಚರ್ಚೆಯಲ್ಲಿರುವ ವಿಷಯ.
ನಾನು ನಾನು ತಮ್ಮ ಹತ್ರ ಒಂದು ವಿನಂತಿ ಮಾಡು ಸರ್, ತಾವು ಇಲ್ಲಿಯ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಮುಖ್ಯಮಂತ್ರಿಗಳಿದ್ದಾಗೆ ಉಸ್ತುವಾರಿ ಸಚಿವರು.
ಅದೆಲ್ಲ ಏನು ಹೇಳಕ್ ಹೋಗ್ಬೇಡಿ.
ಅಲ್ಲಲ್ಲ, ಇಲ್ಲಿಯ ಇಲ್ಲಿಯ ಕರ್ನಾಟಕದ ಕರ್ನಾಟಕದಲ್ಲಿದ್ದಲ್ಲ ನೀವು, ನಮಗೆ ನಮಗೆ ನೀವೇ.
ಇಲ್ಲ ಇಲ್ಲ, ಅದು ಇಲ್ಲಿದ್ರು ಅಲ್ಲ, ಇಲ್ಲಿದ್ರು ಅಲ್ಲ.
ಆದ್ದರಿಂದ ಆದ್ದರಿಂದ ತಾವು ಈ ಜಿಲ್ಲೆಯ ಪ್ರತಿಯೊಂದು ಇಲಾಖೆ ಇರ್ಬೋದು, ಪ್ರತಿಯೊಂದು ವಿವಿಧ ಬೇರೆ ಬೇರೆ ನಮ್ಮ ಅಭಿವೃದ್ಧಿಯ ದೃಷ್ಟಿಯಲ್ಲಿ ತಾವು ವಿಶೇಷವಾದ ಆಸಕ್ತಿ ತೆಕ್ಕೊಂಡು ಅದನ್ನು ಮಾಡಿಸ್ಬೇಕು ಸರ್.
ಈಗ ಮುಖ್ಯ
ಸರ್, ಇದಕ್ಕೆ ರಿಟೈರ್ಡ್ ಕೋಚ್ಗಳು ಇರ್ತಾರೆ ಸರ್, ಅವರನ್ನು ಒಂದು ಕಾಂಟ್ರಾಕ್ಟ್ ಬೇಸ್ ಅಲ್ಲಿ ಮಾಡಿ ಸರ್.
ನೋಡಿ, ಡಿ ಸಿ ಅವರು ಏನಾದ್ರು
ಡಿ ಸಿ ಅವರೇ.
ಈಗ ಮುಖ್ಯಮಂತ್ರಿಗಳು ಅಂದ ತಕ್ಷಣ ಭಯ ಬೀಳ್ಬೇಡಿ.
ಇಲ್ಲ, ಅದಲ್ಲ.
ನಮ್ಮ ತಂದೆಯವರು ಮುಖ್ಯಮಂತ್ರಿಯಾಗಿ ರಾಜ್ಯವನ್ನು ಆಳಿದ್ದಾರೆ, ನಾವು ಮುಖ್ಯಮಂತ್ರಿ ಆದ್ರೆ ನಮಗೆ ಖುಷಿ ಇದೆ, ಆ ಖುಷಿ ಇದೆ.
ಆಯ್ತು, ನಮಗೆ ಸಂಬಳ ಇದೆ ಮತ್ತೆ.
ಏನೋ ಒಂದು ಅಭಿಲಾಷೆಯಲ್ಲಿ ಮುಖ್ಯಮಂತ್ರಿ ಇದ್ದಂಗೆ ಅಂತ ಹೇಳಿದ್ರೆ, ದಕ್ಷಿಣ ಕನ್ನಡ ಜಿಲ್ಲೆ ಮುಖ್ಯಮಂತ್ರಿ ಅಂತ ಹೇಳಿದ್ರೆ ರಾಜ್ಯಕ್ಕೂ ಮುಖ್ಯಮಂತ್ರಿ ಆಗ್ಬೋದು. ದಯಮಾಡಿ ಅದಕ್ಕೆ ಭಯ ಬೀಳೋ ಅವಶ್ಯಕತೆ ಇಲ್ಲ.
ನೋಡಿ, ಇದೆಲ್ಲ ಹೇಳಕ್ ಹೋಗ್ಬೇಡಿ. ಯಾಕೆಂದ್ರೆ ಹೇಳಿದ್ರೆ ಇಲ್ಲೆಲ್ಲ ಮೀಡಿಯಾ ಇದೆ. ಸುಮ್ಮನೆ ಆಮೇಲೆ ಬರೆದು ಆಮೇಲೆ ನಾಳೆ ಏನೇನೋ ಆಗ್ತದೆ ಅನಾವಶ್ಯಕವಾಗಿ.
ಜಿಲ್ಲಾಧಿಕಾರಿಗಳು.
ಸರ್, ಈಗ ಚರ್ಚೆಯಲ್ಲಿರುವ ವಿಷಯ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.